ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಎಷ್ಟೊಂದು ದಿನ ಆಗಿತ್ತು ವಿಡಿಯೋ ಮಾಡಿ. ಇದು ಬಂದು ನಿನ್ನೆ ಮತ್ತು ಮೊನ್ನೆ ವಿಡಿಯೋ ಎರಡು ಸಹಿತ ನಾನು ಒಂದೇ ಇದರಲ್ಲಿ ಹಾಕ್ತೀನಿ. ಸಪ್ರೇಟ್ ಆಗಿಬಿಟ್ರೆ ಸ್ವಲ್ಪ ಸ್ವಲ್ಪ ಆಗುತ್ತೆ, ಅದಕ್ಕೋಸ್ಕರನೇ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನಾನು 2 ಡೇಸಿಂದ ವಿಡಿಯೋ ಮಾಡ್ತಾಯಿಲ್ಲ. ಇತ್ತೀಚೆಗಂತೂ 1 ಮಂತಿಂದ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಫುಲ್ಲು ಕೆಲಸದಲ್ಲಿ ಬ್ಯುಸಿ ಇದ್ದೀನಿ ಅಂತ ಅರ್ಥ ಅಲ್ಲ ಫ್ರೆಂಡ್ಸ್. ಆ ಕೆಲಸದಲ್ಲೂ ಸ್ವಲ್ಪ ಬ್ಯುಸಿ ಆಗಿದ್ದೀನಿ. ಆದರೆ ನಮ್ಮ ಅಮ್ಮಗೆ ಹುಷಾರಿಲ್ಲ, ಹಾಗಾಗಿ 3 ಟೈಮು ಸಹಿತ ಊಟ ಏನು ಕೊಡಬೇಕು ಮತ್ತು ಟ್ಯಾಬ್ಲೆಟ್ಸು ಮತ್ತು ವಾಶ್ರೂಮಿಗೆ ಕರ್ಕೊಂಡೋಗೋದು ಎಲ್ಲ ನಾನೇ ನೋಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಮಕ್ಕಳು ನೋಡ್ಕೋಬೇಕು, ಅಡುಗೆ ಮಾಡಬೇಕು, 3 ಟೈಮ್ ಅಡುಗೆ ಮಾಡಬೇಕು, ಡೋರಾಗೆ ಏನೇನು ಬೇಕು ಅದೆಲ್ಲ ನೋಡ್ಕೊಳ್ಬೇಕು. ತುಂಬ ಅಂದರೆ ತುಂಬ ಮನೇಲಿ ಕೆಲಸ ಇದೆ. ನಾನು ಜಾಸ್ತಿ ಇನ್ಸ್ಟಾಗ್ರಾಮ್ಗೂ ಸಹಿತ ಅಷ್ಟೊಂದು ಕಾನ್ಸಂಟ್ರೇಷನ್ ಕೊಟ್ಟು ವಿಡಿಯೋನು ಸಹಿತ ಮಾಡೋದಕ್ಕಾಗ್ತಾಯಿಲ್ಲ. ಮತ್ತು ಪ್ರಮೋಷನು ಹೊರಗಡೆ ಔಟ್ಸೈಡ್ ಪ್ರಮೋಷನ್ ಬಂದರೂ ಹೋಗೋದಕ್ಕಾಗ್ತಾಯಿಲ್ಲ. ನಮ್ಮ ಅಮ್ಮಗೆ ಹುಷಾರಿಲ್ಲಲ್ವ, ಹಾಗಾಗಿ ಸ್ವಲ್ಪ ನನಗೆ ವಿಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ ಫ್ರೆಂಡ್ಸ್. ಡೈಲಿ ವಿಡಿಯೋ ಹಾಕಿ ಚೆನ್ನಾಗಿರುತ್ತೆ ನಿಮ್ಮದು ಅಂತ ಕೇಳ್ತಾ ಇದ್ರಿ ಕೆಲವಷ್ಟು ಜನ ಹೇಳ್ತಾ ಇರೋದು. ನಾನು ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವಷ್ಟು ಜನ ಕೇಳ್ತಾ ಇದ್ರಿ ನಿಮ್ಮ ವಿಡಿಯೋಯಿಂದ ಉಪಯೋಗ ಆಗುತ್ತಲ್ವಾ ಅಂತ. ಹೌದು ಫ್ರೆಂಡ್ಸ್, ಇನ್ನು ಮುಂದೆ ಆದಷ್ಟು ನಾನು ಪ್ರಯತ್ನ ಪಡ್ತೀನಿ. ಸ್ವಲ್ಪ ಸ್ವಲ್ಪನೇ ಆಗಲಿ ನಾನು ಡೈಲಿ ವಿಡಿಯೋ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಬನ್ನಿ, ಇವಾಗ ಸ್ವಲ್ಪ ಆರ್ಡರ್ ಬರ್ತಾ ಇದೆ ಫ್ರೆಂಡ್ಸ್. ನಾನು ಸಹಿತ ಹೊಸದಾಗಿ ಬಟ್ಟೆ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ. ನನ್ನ ಒಂದು ಸಹನಾ ಯಶೂಸ್ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ನೀವು ಸರ್ಚ್ ಮಾಡಿದರೆ ಗೊತ್ತಾಗುತ್ತೆ. ನಾನು ಚಿಕ್ಕ ಮಕ್ಕಳು ಬಟ್ಟೆ ಎಲ್ಲ ಸೇಲ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಜಾಸ್ತಿ ಅಮೌಂಟಿಗೂ ಕೊಡೋದಕ್ಕೆ ಮನಸ್ಸಿಗೆ ಬರೋಲ್ಲ. ತುಂಬ ಕಡಿಮೆ ಬೆಲೆಗೆ ತುಂಬ ಹೈ ಕ್ವಾಲಿಟಿಯಾಗಿರೋ ಬಟ್ಟೆನ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ನನಗೆ ಒಂದು 30-40 ರೂಪಾಯಿ ಸಿಕ್ಕಿರೋ ಪರವಾಗಿಲ್ಲ, ನಾನು ಹೈ ಕ್ವಾಲಿಟಿಯಾಗಿರೋದು ಪ್ರಾಡಕ್ಟನ್ನು ತೊಗೊಂಬಂದಿದ್ದೀನಿ. ಜಾಸ್ತಿ ಹೈ ಕ್ವಾಲಿಟಿಯಾಗಿದೆ. ಮಾಲ್ಗಳಲ್ಲೆಲ್ಲ ಹೇಗೆ ಸಿಗುತ್ತೆ ನೋಡಿ ಚಿಕ್ಕ ಮಕ್ಳಿಗೆ ಬಟ್ಟೆ, ಅದೇ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ತೊಗೊಂಬಂದಿರೋದು. ಯಾರಾದರೂ ಚಿಕ್ಕ ಮಕ್ಕಳಿಗೆ, ಬೇಬೀಸ್ಗೆ, ನ್ಯೂ ಬಾರ್ನ್ ಬೇಬೀಸ್ಗಂತೂ ತುಂಬ ಕ್ಯೂಟಾಗಿದೆ. ಜಸ್ಟು 100 ರುಪೀಸಿಂದ ಸಿಗುತ್ತೆ. ಫ್ರಾಕ್ಸ್ ಎಲ್ಲ 160 ರುಪೀಸ್ಗೆ ನಿಮಗೆ ಪ್ಯೂರ್ ಕಾಟನಲ್ಲಿ ಸಿಗ್ತಾ ಇದೆ ಫ್ರೆಂಡ್ಸ್. ಆ ನ್ಯೂ ಬಾರ್ನ್ ಇದ್ದರೆ ನೀವು ಕಮೆಂಟ್ ಮಾಡಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ, ಇಲ್ಲ ಅಂತಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅಲ್ಲಿ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಿಮ್ಗೆ ಯಾವ್ದು ಬೇಕೋ ಅದು ಡ್ರೆಸ್ಸನ್ನು ತೋರ್ತೀನಿ. ಇದೆಲ್ಲ ಔಟ್ ಆಫ್ ಸ್ಟಾಕ್ ಆಗಿದೆ, ಮತ್ತೆ ಕೇಳೋದಕ್ಕೆ ಹೋಗ್ಬಿಡಿ. ಇದು 2 ಕಾಂಬೋ ಸೆಟ್ಟು 280 ರುಪೀಸ್ಗೆ ಕೊಟ್ಟಿದ್ದು ನಾನು. ಫುಲ್ಲು ಒಂದು 2 ದಿನದಲ್ಲಿ ಖಾಲಿ ಆಯಿತು ಫ್ರೆಂಡ್ಸ್. ಇನ್ನು ಒಂದು ಸಹಿತ ಉಳಿದಿಲ್ಲ, ಒಂದೇ ಒಂದು ಗ್ರೀನ್ ಕಲರ್ ಉಳಿದಿದೆ. ಬೇಕು ಅಂತಂದರೆ ಆರ್ಡರ್ ಮಾಡ್ಬೋದು, ಒಂದಷ್ಟೇ ಉಳಿದಿರೋದು. ಎಲ್ಲರೂ ಬೇಗ ಬೇಗ ತೊಗೊಂಬಿಟ್ರು ಫ್ರೆಂಡ್ಸ್. ಆ 2 ಕಾಂಬೋ ಸೆಟ್ಟಲ್ಲಿ ನಾನು ಕೊಟ್ಟಿದ್ದೆ ಅಲ್ವಾ, ತುಂಬ ಕ್ವಾಲಿಟಿ ವೈಸ್ ಹೇಳಬೇಕಂದ್ರೆ ಅಲ್ಟಿಮೇಟ್ ಆಗಿದೆ. ಎಲ್ಲರೂ ತೊಗೊಂಡಿದ್ದವರೆಲ್ಲ ತುಂಬ ಇಷ್ಟಪಟ್ಟು ತುಂಬ ಕ್ವಾಲಿಟಿಯಾಗಿದೆ, ಹೈ ಕ್ವಾಲಿಟಿಯಾಗಿದೆ, ನಮ್ಮ ಪಾಪಗೆ ತುಂಬ ಇಷ್ಟ ಆಯಿತು ಅಂತ. ಮೇಯ್ನ್ ಬಂದು ಮಕ್ಕಳಿಗೆ ರ್ಯಾಷಸ್ ಆಗಬಾರ್ದು ಫ್ರೆಂಡ್ಸ್. ಯಾವುದೇ ರೀತಿಯಾಗಿ ಮಕ್ಕಳಿಗೆ ಕಂಫರ್ಟಬಲ್ ಆಗಬೇಕು, ಆ ರೀತಿಯಾಗಿ ಬಟ್ಟೆನ ತೊಗೊಂಬಂದಿದ್ದೀನಿ. ಕಾಟನಲ್ಲೇ ತೊಗೊಂಬಂದಿರೋದು. ಫುಲ್ಲು ಡಿಸೈನಲ್ಲೆಲ್ಲ ತೋರಿಸಿ ಅಂತ ಕೆಲವಷ್ಟು ಜನ ಹೇಳ್ತಾ ಇದ್ದರು. ದೊಡ್ಡವ್ರಿಗಾದರೆ ಸ್ವಲ್ಪ ಆ ಥರದ್ದೆಲ್ಲ ಹಾಕೋದಕ್ಕೆ ಇಷ್ಟಪಡ್ತಾರೆ, ಚಿಕ್ಕ ಮಕ್ಕಳಿಗೆ ಇರಿಟೇಟ್ ಆಗುತ್ತೆ ಮತ್ತು ಇಚ್ಚಿನೆಸ್ ಜಾಸ್ತಿ ಬರೋದ್ರಿಂದ. ಹಾಗಾಗಿ ನಾನು ಸ್ವಲ್ಪ ಕಾಟನ್ನಲ್ಲೇ ನಾನು ತೊಗೊಂಬಂದಿರುವಂಥದ್ದು ಬಟ್ಟೆನೆಲ್ಲ. ಬಾಯ್ಸಿಗೂ ಸಹಿತ ಸಿಗುತ್ತೆ, ಗರ್ಲ್ ಬೇಬಿಗೂ ಸಹಿತ ಸಿಗುತ್ತೆ. ನೀವು ಯಾವ್ದು ಬೇಕಾದ್ರೂ ಪರ್ಚೇಸ್ ಮಾಡ್ಕೋಬೋದು ಬೇಗ ಬೇಗ. ಗರ್ಲ್ಸ್ಗಂತೂ ತುಂಬ ಚೆನ್ನಾಗಿದೆ, ನ್ಯೂ ಬಾರ್ನ್ ಬೇಬಿಗಂತೂ ತುಂಬ ಕ್ಯೂಟಾಗಿದೆ ಫ್ರೆಂಡ್ಸ್. ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಡೋರಾ ಹಾಕ್ಕೊಂಡಿದ್ದಾಳಲ್ವಾ, ಇದು ಬಂದು ನಾನು ತೊಗೊಂಡಿರೋದೇ, ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಲ್ವಾ, ಹಾಗಾಗಿ ಇವಳಿಗೊಂದು ಹಾಕಿ ನೋಡೋಣ ಯಾವ ರೀತಿಯಾಗಿರುತ್ತೆ. ನಾವು ಸ್ವಲ್ಪ ನಮಗೂ ಗೊತ್ತಾಗಬೇಕು ಅಲ್ವಾ ಬಟ್ಟೆ ಹೇಗಿದೆ ಏನು ಅಂತ. ತುಂಬ ಚೆನ್ನಾಗಿದೆ ಮಾತ್ರ, ತುಂಬ ಸಾಫ್ಟಾಗಿದೆ. ನೀವು ಬೇಸಿಗೆಗಾಲದಲ್ಲೂ ಹಾಕ್ಬೋದು, ಚಳಿಗಾಲದಲ್ಲೂ ಹಾಕಿದ್ರು ಅಷ್ಟು ದಪ್ಪದಾಗಿದೆ, ಚಳಿಗಾಲದಲ್ಲೂ ಹಾಕ್ಬೋದು, ತುಂಬ ಚೆನ್ನಾಗಿದೆ. ವಿತ್ ಸ್ಲೀವ್ಲೆಸ್ ಸಹಿತ ಶರ್ಟ್ ಬರುತ್ತೆ, ಸ್ಲೀವು ಸಹಿತ ಶರ್ಟ್ ಬರುತ್ತೆ ನಿಮಗೆ. 2 ಕಾಂಬೋ ಸೆಟ್ ಇತ್ತು, ಇದೇ ಜಾಸ್ತಿ ಹೈ ಹೋಗಿರೋದು. ಸಿಂಗಲ್ ಪೀಸ್ ಬೇಕು ಅಂದರೂ ನನ್ನ ಹತ್ರ ಇದೆ, ನೀವು ವಾಟ್ಸಪ್ ಮಾಡಿ ಅಂತ ಕೇಳ್ಕೊತೀನಿ. ಡೋರಾಗಂತೂ ತುಂಬ ಖುಷಿ ಆಗಿಬಿಟ್ಟಿದ್ದಾಳೆ. ಇದು ವಾಕರ್ ಇದೆ ಅಲ್ವಾ, ವಾಕರೆಲ್ಲ ಆಟ ಆಡ್ಕೊಂಡ್ಬಿಡ್ತಾ ಇದ್ದಾಳೆ. ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡ್ತಾಳೆ ಫ್ರೆಂಡ್ಸ್. ಅವಳು ತರಲೆ ಮಾಡ್ತಿದ್ರೆ ನಾನು ಕೆಲಸನೇ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅವಳು ಸ್ವಲ್ಪ ಸಪೋರ್ಟ್ ಮಾಡ್ತಾಳೆ ನಮ್ಮ ಡೋರಾ ನೋಡಿ, ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡ್ತಾಳೆ. ನಾನು ಈ ಕಡೆ ಸೈಡು ಸ್ವಲ್ಪ ವಿಡಿಯೋ ಮಾಡ್ಕೊಳ್ತೀನಿ. ವಿಡಿಯೋ ಮಾಡ್ಕೊಳ್ಳೋದಾದರೆ ವಿಡಿಯೋ ಮಾಡಿಕೊಂಡ್ರೆ ಸಹಿತ ಅವಳ ಕಡೆ ಒಂದು ಗಮನ ಇದ್ದೇ ಇರುತ್ತೆ. ಯಶಿಕಾ ಐಸ್ ಕ್ರೀಮ್ ತಿಂತಾ ಇದ್ದೀನಿ ಅಂತ ನಮ್ಮ ಪಾಪಗೂ ಒಂದು ಸ್ವಲ್ಪ ಟೇಸ್ಟ್ ಮಾಡಿಸ್ತಾ ಇದ್ದಾಳೆ. ಡೋರಾಗೇನೋ ಐಸ್ ಕ್ರೀಮ್ ತಿನ್ನಿಸೋದು ಅದು ಯಾವುದೂ ರೂಢಿ ಮಾಡ್ಸಿಲ್ಲ ನೋಡಿ. ಇವತ್ತು ಮಾತ್ರ ಯಶಿಕಾ ಹಾಗೆ ಸುಮ್ಮನೆ ಟೇಸ್ಟಿಗೆ ತಿನ್ನೋ ಮನೇನೊಂಚೂರು ತಿನ್ನೋ ಅಂತ ಫೋರ್ಸ್ ಮಾಡಿ ತಿನ್ನಿಸ್ತಾ ಇದ್ದಾಳೆ. ಡೋರಾ ಸಖತ್ತು ರುಚಿ ಕಂಡಿಡ್ಕೊಂಡ್ಬಿಟ್ಟಿದ್ದಾಳೆ. ಆಗ್ಲಿಂದ ಕೇಳ್ತಾ ಇದ್ಲು, ಅವಳ ಅಕ್ಕನಂತೂ ಓಡಿಸ್ಕೊಂಡು ಹೋಗ್ತಾ ಇದ್ಲು, ನನಗೆ ಕೊಡು ನನಗೆ ಕೊಡು ಬೇಕು ಬೇಕು ಅಂತ. ಅವೆಲ್ಲ ಮಕ್ಕಳಿಗೆ ರೂಢಿ ಮಾಡಬೇಡಿ ಫ್ರೆಂಡ್ಸ್. ಸುಮ್ಮನೆ ಯಶಿಕಾ ಇವತ್ತೊಂದಿನ ತಿನ್ನಿಸ್ತಾ ಇರೋದು, ಹಾಗಾಗಿ ಡೈಲಿ ಏನು ತಿನ್ಸೋದಕ್ಕೆ ಹೋಗೋದಿಲ್ಲ. ಹುಟ್ಕಿಂದಲೂ ಇವತ್ತೊಂದೇ ದಿನ ಅವಳು ಫಸ್ಟ್ ಟೈಮ್ ತಿಂತಾ ಇರೋದು. ನಾನು ಅದು ನೋಡಿಲ್ಲ, ನಾನು ನೋಡಿದ್ದಿದ್ರೆ ಅವಳಿಗೆ ಸ್ವಲ್ಪ ಗಲಾಟೆ ಮಾಡಿ ಬೇಡ ಅಮ್ಮ ಅಂತ ಹೇಳ್ತಾ ಇದ್ದೆ. ಚಿಕ್ಕ ಮಕ್ಕಳಿಗೆ ಗೊತ್ತಾಗೋದಿಲ್ಲಲ್ವಾ. ಕ್ಯೂಟಾಗಿ ಮುದ್ದಾಗಿ ಕಾಣ್ತಾ ಇದ್ದಾಳೆ ಡೋರಾ ಈ ಒಂದು ಡ್ರೆಸ್ಸಲ್ಲಿ. ಆ ಕಾಂಬಿನೇಷನ್ ಅಂತೂ ತುಂಬ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ. ಪ್ಯಾಟ್ರನ್ ಅಷ್ಟೇ, ಪ್ಯಾಟ್ರನ್ ಅಂತೂ ಡಿಸೈನಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮಕ್ಕಳಿಗಂತೂ ತುಂಬ ಚೆನ್ನಾಗಿ ನಾನು ಪ್ರಾಡಕ್ಟನ್ನು ತೊಗೊಂಬರ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮಲ್ಲಿ ಮಕ್ಕಳಿಗೆ ಯಾರೂ ಅಷ್ಟೊಂದಾಗಿ ಪ್ರಾಡಕ್ಟ್ ಸೇಲ್ ಮಾಡ್ತಾಯಿಲ್ಲ, ಬಿಸ್ನೆಸ್ ಮಾಡ್ತಾಯಿಲ್ಲ. ಹಾಗಾಗಿ ನಾನು ಒಂದು ಸರಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಜಾಸ್ತಿ ಅದರಿಂದ ಜಾಸ್ತಿ ಅಮೌಂಟ್ ಏನು ಬರ್ತಾಯಿಲ್ಲ ಫ್ರೆಂಡ್ಸ್, ಸ್ವಲ್ಪ ಬರ್ತಾಯಿದೆ. ಆದರೆ ಏನೋ ಒಂದು ಬಿಸ್ನೆಸ್ ಸ್ವಲ್ಪ ಇನ್ನೂ ಮುಂದೆ ತರಬೇಕು, ಇನ್ನೂ ಅಚೀವ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಕಡಿಮೆ ಅಮೌಂಟಿಗೆ ಕೊಟ್ಟರು ಪರವಾಗಿಲ್ಲ ಅಂತ ಇಲ್ಲಿ ನಾನು ಜನರಿಗೆ ಸ್ವಲ್ಪ ಹೆಲ್ಪ್ಫುಲ್ ಆಗಲಿ ಅಂತ ನಾನು ಎಲ್ರಿಗೂ ಸಹಿತ ಕಡಿಮೆ ಅಮೌಂಟಲ್ಲಿ ಪ್ರಾಡಕ್ಟನ್ನು ಕೊಡ್ತಾ ಇದ್ದೀನಿ. ನೀವು ಬೇಕು ಅಂತಂದರೆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ಇಲ್ಲಿ ಅವ್ರ ಪಪ್ಪ ಅವಳು ಆಟ ಆಡ್ತಾ ಇದ್ದಾಳೆ. ಅವ್ರ ಪಪ್ಪನ ಕಂಡ್ರಂತೂ ಡೋರಾಗೆ ತುಂಬ ಇಷ್ಟ, ಯಶಿಕಂಗೂ ಅಷ್ಟೇ. ಡೋರಾಗಂತೂ ಅವ್ರ ಫೋನಲ್ಲಿ ಮಾತಾಡ್ತಿದ್ದಂಗೆ ಅಪ್ಪ ಅಂತ ಕರೆದು ಬಿಡ್ತಾಳೆ ನೋಡಿ. ಅವಳ ಪಾಪ ತೊಂದರೆನೇ ಕೊಡೋದಿಲ್ಲ ಫ್ರೆಂಡ್ಸ್. ಯಶಿಕಾ ಚಿಕ್ಕ ಏಜ್ ಇದ್ದಾಗ ಸ್ವಲ್ಪ ತರಲೆ ಮಾಡೋಳು, ತುಂಬ ಅಂದರೆ ತುಂಬ ತರಲೆ ಮಾಡೋಳು. ಅವಳಂತೂ ಕಂಟ್ರೋಲ್ ಮಾಡೋದಕ್ಕಾಗ್ತಾಯಿಲ್ಲ. ಡೋರಾ ಅಂತೂ ಎಷ್ಟು ಕ್ಯೂಟ್ ಅಂತ ಅಂದರೆ ಸೈಲೆಂಟಾಗಿರುತ್ತೆ, ಮುದ್ದು ಬಂಗಾರಿ. ಅವಳಿಗೆ ಏನಾದ್ರು ಹೊಟ್ಟೆ ಹಸಿದ್ರೆ ಮಾತ್ರ ಟೈಮಿಗೆ ಕರೆಕ್ಟಾಗಿ ಊಟ ಕೊಟ್ಬಿಟ್ರೆ ಆರಾಮ್ಸೆಗೆ ಆಟ ಆಡ್ಕೊಂಡ್ಬಿಡ್ತಾಳೆ. ಚೆನ್ನಾಗಿ ಸ್ನಾನ ಮಾಡಿ ಫ್ರೆಶ್ ಅಪ್ ಮಾಡಿ ಬಿಟ್ಬಿಟ್ರೆ ಊಟ ಮಾಡೋ ಟೈಮಿಗೆ ಊಟ ಮಾಡ್ತಾಳೆ, ಮಲಗೋ ಟೈಮ್ ಮಲಗ್ತಾಳೆ, ಆಟ ಆಡೋ ಟೈಮಲ್ಲಿ ಆಟ ಆಡ್ಬಿಡ್ತಾಳೆ. ಅವಳದೇನು ಒಂಚೂರು ಟೆನ್ಷನ್ ಇಲ್ಲ. ನಮ್ಮ ದೊಡ್ಡವಳದೇ ಸ್ವಲ್ಪ ತರಲೆ, ನಾನು ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಅದು ಬೇಕು, ಇದು ಬೇಕು ಅಂತ ಡೈಲಿ ತಲೆ ತಿಂತಾ ಇರ್ತಾಳೆ. ಅವಳಿಗೆ ಸ್ವಲ್ಪ ಅಮೌಂಟ್ ಜಾಸ್ತಿನೇ ಖರ್ಚಾಗುತ್ತೆ. ಅದು ಬೇಕು, ಇದು ಬೇಕು ಅಂತ ರೂಢಿ ಮಾಡಿಸ್ಬಿಟ್ಟಿದ್ದೀವಿ ತಿನ್ನೋದನ್ನು. ಅದಕ್ಕೆ ಅವಳು ಇಷ್ಟು ಸಣ್ಣ ಇರೋದು, ಹೊಡಿಯೋದಕ್ಕೂ ಆಗೋದಿಲ್ಲ, ಬಿಡೋದಕ್ಕೂ ಆಗೋದಿಲ್ಲ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಬಜ್ಜಿ ಎಲ್ಲ ಮಾಡಿದ್ದಾಯಿತು. ಪರೋಟ ತಿನ್ನೋಂಗಾಗಿತ್ತು ಅಂತ ನನ್ನ ಹಸ್ಬೆಂಡು ಪರೋಟ ತೊಗೊಂಬಂದಿದ್ದಾರೆ. ಚಟ್ನಿ ಮಾಡಿದ್ದೆ. ಚಟ್ನಿ ಅಂದರೆ ಆನಿಯನ್ ಚಟ್ನಿ ಮಾಡಿದ್ದೆ. ಆನಿಯನ್ನು, ಟೊಮೊಟೊ, ಬೆಳ್ಳುಳ್ಳಿ, ಕರಿಬೇವು ಅದೆಲ್ಲ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಮಾಡಿದ್ವಿ. ಊಟ ಎಲ್ಲ ಆಯಿತು. ರಾತ್ರಿ ಬಂದು ನೋಡಿ, ರಾತ್ರಿ ಪ್ಯಾಕಿಂಗ್ ಇದೆ, ಆರ್ಡರ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ, ಇದೇ ಥರ ಪ್ಯಾಟ್ರನ್ನು ನಾನು ಡೋರಾಗೆ ಹಾಕಿದ್ದೆ ಅಲ್ವಾ, ಅದೇ ಥರ ಪ್ಯಾಟ್ರನ್ನಲ್ಲಿ ಒಂದಿಬ್ಬರು ಆರ್ಡರ್ ಮಾಡಿದರು. ಒಬ್ಬರೇ ಬಂದು ಎರಡೆರಡು ಆರ್ಡರ್ ಮಾಡಿದ್ದಾರೆ ಫ್ರೆಂಡ್ಸ್. ಆ ಕ್ಲೋತ್ ನೋಡಿಬಿಟ್ಟು ಎರಡೆರಡು ಜೊತೆ ಬಟ್ಟೆನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ಒಂದೇ ಸರಿ. ತುಂಬ ಖುಷಿಯಾಗುತ್ತೆ. ನನ್ನ ಮೇಲೆ ನಂಬಿಕೆ ಇಟ್ಟು ಅವರು ಪ್ರಾಡಕ್ಟ್ ಪರ್ಚೇಸ್ ಮಾಡ್ತಾರೆ ಅಲ್ವಾ, ಅದ್ರ ತಕ್ಕನಾಗೆ ನಾನು ಸಹಿತ ಕ್ವಾಲಿಟಿಯಾಗಿ ಸ್ವಲ್ಪ ಕಡಿಮೆ ಅಮೌಂಟಲ್ಲಿ ಕೊಟ್ಟರೆ ಜಾಸ್ತಿ ಸೇಲ್ ಆಗುತ್ತೆ. ನನ್ನ ಮೇಯ್ನ್ ಇಂಟೆನ್ಷನ್ ಬಂದ್ಬಿಟ್ಟು, ಮೇನ್ ಬಂದ್ಬಿಟ್ಟು ನನ್ನ ಬಿಸ್ನೆಸ್ಸನ್ನು ಗ್ರೋ ಅಪ್ ಮಾಡ್ಕೊಳ್ಳೋದು. ಕಡಿಮೆ ಅಮೌಂಟ್ ಸಿಕ್ಕಿರೂ ಪರವಾಗಿಲ್ಲ, ಮುಂದೆ ಚೆನ್ನಾಗೇ ಆಗುತ್ತೆ ಅಲ್ವಾ. ಗ್ರೋ ಅಪ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಕಡಿಮೆ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗೋ ಆರ್ಡರ್ಸ್ ಎಲ್ಲ ಬರ್ತಾ ಇದೆ. ಬಿಸ್ನೆಸ್ ಹೇಗೆ ನಡೀತಾ ಇದೆ ಅಂತ ಅಂದರೆ ಅಲ್ಪ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗೇ ನಡೀತಾ ಇದೆ. ಇವತ್ತಿಗೆ 10 ಡೇಸ್ ಆಗಿದೆ. ಆಲ್ಮೋಸ್ಟ್ ಬಾಯ್ಸ್ದೆಲ್ಲರದು ಖಾಲಿ ಆಗಿದೆ. ಗರ್ಲ್ ಬೇಬಿದು ಮಾತ್ರ ಫ್ರಾಕ್ಸ್ ಎಲ್ಲ ಇನ್ನೂ ಸ್ವಲ್ಪ ಸ್ವಲ್ಪ ಹಾಗೇ ಇದೆ. ಇನ್ನು ಮತ್ತೆ ರೀಸ್ಟಾಕ್ ಎಲ್ಲ ಮಾಡಬೇಕಾಗುತ್ತೆ. ಬೇರೆ ಬೇರೆ ಥರ ಡಿಸೈನ್ಸ್ ಎಲ್ಲ ತರಬೇಕಾಗುತ್ತೆ. ಅದೆಲ್ಲ ಆರ್ಡರ್ ಕೊಟ್ಟಿದ್ದೀನಿ, ಇನ್ನೂ ಒಂದು ಸ್ವಲ್ಪ ದಿನದಲ್ಲಿ ಬರುತ್ತೆ. ನಿಮಗೆ ಆವಾಗ ಪ್ರಾಡಕ್ಟ್ ಏನು ಬರುತ್ತೆ ಆವಾಗ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಿರ್ಬೋದು ಮೆಣಸಿನ್ಕಾಯಿ ಗಿಡ ನೋಡಿ, ಚೆನ್ನಾಗಿ ಮಳೆ ನೀರು ಬಂದಿದ್ಕೂ ಅದಕ್ಕೂ ಹೂವು ಬಿಟ್ಟಿದೆ, ಜಾಸ್ತಿ ಹೂವು ಬಿಟ್ಟಿದೆ. ನಮ್ಮ ಯಶಿಕಾ ಅಂತೂ ಒಂದೇ ಒಂದು ಹೂವು ಕೀಳೋದು, ಬಂದು ತೋರಿಸೋದು, ಹೂವು ನೋಡಮ್ಮ, ತಗೊಳಮ್ಮ, ದೇವ್ರಿಗೆ ಮುಡ್ಸು ಅಂತ ಏನೇನೋ ಹೇಳ್ತಾ ಇರ್ತಾಳೆ. ಯಶಿಕಾ ಒಂದು ಹೂವು ಕಿತ್ತಿದ್ಲು, ಮತ್ತೆ ಕೀಳೋದಕ್ಕೆ ಹೋಗ್ಬೇಡಮ್ಮ ಅಂತ ಹೇಳಿದ್ದೆ. ಅದನ್ನು ಮತ್ತೆ ಅದು ರಿಪೀಟೆಡ್ ಕೆಲಸ ಅವಳು ಮಾಡೋದಕ್ಕೆ ಹೋಗೋದಿಲ್ಲ. ನಿಂಬೆಹಣ್ಣಿನ ಗಿಡನೂ ಸಹಿತ ಬೆಳೀತಾ ಇದೆ. ಬ್ರಹ್ಮಕಮಲ ಗಿಡ ನೋಡ್ತಿರ್ಬೋದು, ಅದು ಒಣಗಿದೆ ಫ್ರೆಂಡ್ಸ್, ಅದರಲ್ಲೂ ಹೂವು ಬರ್ತಾ ಇದೆ. ಒಂದು 15 ಮೇಲೆ ಹೂವು ಬರ್ತಾ ಇದೆ. ಕೌಂಟ್ ಮಾಡಿದ್ದೀನಿ, ತುಂಬ ಇಷ್ಟ ಆಯಿತು. ಈ ವರ್ಷನೂ ಬರೋದಿಲ್ಲ, ಎಲ್ಲೆಲ್ಲ ಅಷ್ಟೊಂದು ಇದಾಗಿದೆ ಅಂತ ಅಂದ್ಕೊಂಡಿದ್ದೆ. ನೀವೇ ನೋಡಿ ಎಷ್ಟೊಂದು ಇದಾಗಿದೆ ಅಂತ, ಫುಲ್ಲು ಒಣಗೋಗ್ಬಿಟ್ಟಿದೆ. ಅದರಲ್ಲೂ ಸಹಿತ ಹೂವು ಬರ್ತಾ ಇದೆ ಅಲ್ವಾ, ಗ್ರೇಟ್ ಆ ಗಿಡ. ಅದಕ್ಕೆ ಮತ್ತೆ ರೀಪಾಟಿಂಗ್ ಮಾಡೋದಕ್ಕೂ ಆಗೋದಿಲ್ಲ, ಬೇರೆಲ್ಲ ಫುಲ್ಲು ಹಾಳಾಗಿದೆ, ಮೇಲುಗಡೆ ಕೊಂಬೆ ಎಲ್ಲ ಒಂಥರ ಹಾಳಾಗಿದೆ ಫ್ರೆಂಡ್ಸ್. ಅದು ರೀಪಾಟಿಂಗ್ ಮಾಡೋದಕ್ಕೂ ಬರ್ತಾಯಿಲ್ಲ. ಏನು ಮಾಡಬೇಕು ಏನು, ನಿಮ್ಗೆ ಏನಾದ್ರು ಟಿಪ್ಸ್ ಗೊತ್ತಿದ್ದರೆ ಆದಷ್ಟು ಕಾಮೆಂಟ್ ಮೂಲಕ ತಿಳಿಸಿ, ಅದೇ ರೀತಿಯಾಗಿ ಮಾಡ್ತೀನಿ. ಬ್ರಹ್ಮಕಮಲ ಗಿಡ ಎಲ್ಲ ಈವ್ನಿಂಗ್ ಬರ್ತಿದ್ದಂಗೆ ನಮ್ಮ ಮಕ್ಕಳು ಎಲ್ಲ ಕರ್ಕೊಂಡು ಅದೆಲ್ಲ ನೇಚರೆಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಒಂದು 5 ಮಿನಿಟ್ಸ್ ಬಂದು ಅಲ್ಲೇ ಟೈಮನ್ನು ಸ್ಪೆಂಡ್ ಮಾಡ್ತೀನಿ. ಇದು ಬಂದು ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಪಲಾವ್ ಮಾಡಿದ್ವಿ ಫ್ರೆಂಡ್ಸ್. ನನ್ನ ಹಸ್ಬೆಂಡೇ ಪಲಾವ್ ಮಾಡಿದರು. ನಾನು ಸ್ವಲ್ಪ ನನಗೂ ಹುಷಾರಿಲ್ಲ ಅಂತ ಅವರು ಟೊಮೊಟೊ ಬಾತ್ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಟೊಮೊಟೊ ಜಾಸ್ತಿ ಹಾಕಿ ಟೊಮೊಟೊ ಬಾತ್ ಪೌಡರೆಲ್ಲ ಹಾಕಿ ನಿಂಬೆಹಣ್ಣೆಲ್ಲ ಹಾಕಿ ಮಾಡಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು. ಬ್ಯಾಂಕಲ್ಲಿ ಅಂತಂದರೆ ನನ್ನ ಹಳೆ ಅಕೌಂಟು ಬ್ಲಾಕ್ ಆಗಿತ್ತು, ಹೊಸ ಅಕೌಂಟ್ ಬೇಕಿತ್ತು. ಹಾಗಾಗಿ ಸ್ವಲ್ಪ ಹೊಸ ಅಕೌಂಟನ್ನು ಮಾಡಿಸೋದಕ್ಕೆ ಅಂತ ಹೋಗಿದ್ವಿ. ಹೊಸ ಅಕೌಂಟು ಮಾಡಿಸಿದ್ದಾಯಿತು. ಕೊರಿಯರ್ ಸ್ವಲ್ಪ ಇತ್ತು, ಪೋಸ್ಟ್ ಆಫೀಸಿಗೆ ನಾವು ಕೊಟ್ಟು ಬಂದ್ವಿ ಫ್ರೆಂಡ್ಸ್.
DTDC ಅಂತ ಆಫೀಸ್ ಇದೆ, ಅಲ್ಲಿ ತುಂಬ ಜಾಸ್ತಿ ತೊಗೊಳ್ಳೋರು. ಪಾಪ ನಿಮಗೂ ಜಾಸ್ತಿ ಹೇಳೋದಕ್ಕೂ ಆಗೋದಿಲ್ಲ. ಹೈ ಕಾಸ್ಟ್ ಒಂದೇ ಪ್ರಾಡಕ್ಟೇ 100 ರುಪೀಸ್ ಹೇಳೋರು. ಇಲ್ಲಿ ಕೊರಿಯರಲ್ಲಿ ಹಂಗಲ್ಲ, ಪೋಸ್ಟ್ ಆಫೀಸಲ್ಲಿ ಹಂಗಲ್ಲ, ಒಂದು 60 ರೂಪಾಯಿ ಒಳಗಡೆ 60 ರೂಪಾಯಿ ಹಂಗೆ ತೊಗೊಳ್ತಾರೆ. ನಿಮಗೂ ಕೊಡೋದಕ್ಕೂ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವಾಗ ನಾವೇ ನನ್ನ ಹಸ್ಬೆಂಡೇ ಸ್ವಲ್ಪ ರಿಸ್ಕ್ ಮಾಡ್ಕೊಂಡೋಗಿ ಪೋಸ್ಟ್ ಆಫೀಸಿಗೆ ಕೊಟ್ಟು ಬರ್ತಾ ಇದ್ದಾರೆ. ಫ್ರಾಕ್ ಹಾಕಿದ್ದೀನಿ, ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಮಾಡೋಣ, ಹಂಗಾರೆ ಸ್ವಲ್ಪ ಚೆನ್ನಾಗಿ ರೀಚ್ ಆಗುತ್ತಲ್ವ ಅಂತ ಹೇಳಿ ಡೋರಾಗೆ ಫ್ರಾಕ್ ಹಾಕಿದ್ದೀನಿ. ಡೋರಾಗೆ ಏನೆಲ್ಲ ಹಾಕ್ತೀವಿ ನೋಡಿ, ಬಟ್ಟೆನ ಕ್ಲೋತ್ಸ್ ಏನೆಲ್ಲ ಹಾಕ್ತೀವಿ ನೋಡಿ, ಅದನ್ನು ಮತ್ತೆ ನಿಮಗೆ ಕೊಡೋದಿಲ್ಲ ಫ್ರೆಂಡ್ಸ್. ಮತ್ತೆ ಭಯ ಬೀಳೋದಕ್ಕೆ ಹೋಗ್ಬಿಡಿ, ಅಯ್ಯೋ ಮಕ್ಳಿಗೆ ಬಟ್ಟೆ ಎಲ್ಲ ಹಾಕಿದ್ದನ್ನ ಮತ್ತೆ ನಮಗೆ ರಿಟರ್ನ್ ಮಾಡ್ತೀರಾ ಅಂತ. ನಾನು ಡೋರಾಗೆ ಹಾಕಿದ್ದೆಲ್ಲ ಪ್ರಾಡಕ್ಟು ನಾವೇ ಇಟ್ಕೊಳ್ತೀವಿ, ಡೋರಾಗೆ ಚೆನ್ನಾಗಿ ಕಾಣುತ್ತಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವೇ ಇಟ್ಕೊಂಡ್ಬಿಡ್ತೀವಿ, ನಿಮಗೇನು ಕೊಡೋದಕ್ಕೆ ಹೋಗೋದಿಲ್ಲ, ಓಕೆನಾ. ಡೋರಾ ಮುದ್ದ ಕಾಣ್ತಾ ಇದ್ದಾಳೆ ಅಲ್ವಾ ಫ್ರೆಂಡ್ಸ್. ಆ ಕ್ವಾಲಿಟಿ ವೈಸ್ ಹೇಳಬೇಕು ಅಂದರೆ ಎಷ್ಟು ಪ್ಯೂರ್ ಕಾಟನ್ ಅಂತ ಅಂದರೆ ಆರ್ಗಾನಿಕ್ ಕ್ಲೋತ್ ಅಂತ ಬರುತ್ತೆ ನೋಡಿ, ಅದು ಬರೀ ಜಾಸ್ತಿ ಮಾಲ್ಗಳಲ್ಲೆಲ್ಲ ಸಿಗುತ್ತೆ, ಮತ್ತು ಮೆಡಿಕಲ್ ಸ್ಟೋರ್ಗಳೆಲ್ಲ ಚಿಕ್ಕ ಚಿಕ್ಕ ಫ್ರಾಕ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಅಂಥ ಫ್ರಾಕ್ಸ್ ಬಂದು ನಾನು ಹೈ ಕ್ವಾಲಿಟಿಯಲ್ಲೇ ತೊಗೊಂಬಂದಿದ್ದೀನಿ. ಜಾಸ್ತಿ ಅಮೌಂಟ್ ಆದರೂ ಪರವಾಗಿಲ್ಲ ಅಂತ ಹೈ ಕ್ವಾಲಿಟಿಯಾಗಿ ತೊಗೊಂಬಂದು ನಿಮಗೆ ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನನಗೇನು ಜಾಸ್ತಿ ಅಮೌಂಟ್ ಬೇಡ, ಸ್ವಲ್ಪ ಅಮೌಂಟ್ ಸಿಕ್ಕಿರೂ ಪರವಾಗಿಲ್ಲ ಅಂತ ಕಡಿಮೆ ಪ್ರೈಸಲ್ಲಿ ಕೊಟ್ಟಿದ್ದೀನಿ. ಮಧ್ಯೆ ಒಂದು ಬೋ ಬಂದಿದೆ, ಮತ್ತು ಥ್ರೆಡ್ ವರ್ಕಲ್ಲಿ ಡಿಸೈನ್ ಮಾಡಿದ್ದಾರೆ. ಬರೀ ಥ್ರೆಡ್ ವರ್ಕಲ್ಲಿ ಡಿಸೈನ್ ಮಾಡಿದ್ದಾರಲ್ವ, ಸಿಂಪಲಾಗಿ ಎಲಿಗೆಂಟಾಗಿ ತುಂಬ ಚೆನ್ನಾಗಿ ಕಾಣ್ತಾರೆ ಮಕ್ಕಳಿಗಂತೂ. ಯಾವುದೇ ಮಕ್ಳಿಗೆ ಹಾಕಿ ಗರ್ಲ್ ಬೇಬಿಗೆ ಬ್ಲ್ಯಾಕ್ ಇದ್ರೂ ಪರವಾಗಿಲ್ಲ, ವೈಟ್ ಇದ್ರೂ ಪರವಾಗಿಲ್ಲ, ಎಲ್ರಿಗೂ ಸಹಿತ ತುಂಬ ಚೆನ್ನಾಗಿತ್ತೆ. ಏಕೆ ಅಂತಂದರೆ ಆಲ್ಮೋಸ್ಟ್ ನಾನು ಲೈಟ್ ಕಲರಲ್ಲೇ ತರಿಸಿದ್ದು. Light yellow colour, light pink colour, light Rama green colour, light green colour, light parrot green colour, ಆ ರೀತಿಯಾಗಿ ನಾನು ತರಿಸಿದ್ದೀನಿ. ಹೆವಿ ಡಿಮ್ಯಾಂಡ್ ಆಗ್ತಾ ಇದೆ, ಇದಂತೂ ತುಂಬ ಸೇಲ್ ಆಗಿದೆ. ಮತ್ತೆ ರೀಸ್ಟಾಕ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ನೋಡೋಣ ಇದೆಲ್ಲ ಸೇಲ್ ಆದಮೇಲೆ ಮತ್ತೆ ರೀಸ್ಟಾಕ್ ಮಾಡಿಸ್ತೀನಿ. ನನ್ನ ಹಸ್ಬೆಂಡು ಪಾಪ ಫುಲ್ ಹೆಲ್ಪ್ ಮಾಡ್ತಾ ಇದ್ದಾರೆ, ಅವರೇ ನೈಟೆಲ್ಲ ಪ್ಯಾಕಿಂಗ್ ಮಾಡೋದು. ಅದೆಲ್ಲ ನನಗೆ ಪ್ಯಾಕಿಂಗ್ ಮಾಡೋದಕ್ಕೆ ಬರೋದಿಲ್ಲ. ನಾನೇನಿದ್ರು ಅವ್ರ ಅಡ್ರೆಸ್ ಏನಿರುತ್ತೆ ಅದೆಲ್ಲ ಫುಲ್ಲು ಡೀಟೇಲಾಗಿ ಬರಿತೀನಿ, ಫೋನ್ ನಂಬರೆಲ್ಲ ಬರ್ದು ಇನ್ನೊಂದು ಬುಕ್ಕಿಗೆ ಬರೆದಿಟ್ಕೊಳ್ತೀನಿ. ನನ್ನ ಹಸ್ಬೆಂಡು ಪ್ಯಾಕಿಂಗೆಲ್ಲ ಅವರೇ ಕಂಪ್ಲೀಟಾಗಿ ಮಾಡಿ ಕೊಡ್ತಾರೆ. ಅದು ಒಬ್ಬೊಬ್ರದ್ದು ಕಲಬುರ್ಗಿಗೆ, ದಾವಣಗೆರೆ, ಮತ್ತು ಬಳ್ಳಾರಿದೇ ಜಾಸ್ತಿ ಹೋಗಿದೆ. ಬಳ್ಳಾರಿದೇ ಒಂದು 2-3 ಪ್ರಾಡಕ್ಟ್ ಹೋಗಿದೆ. ತುಂಬ ಖುಷಿಯಾಯಿತು. ಅಲ್ಲೆಲ್ಲ ನೀವು ಬೇರೆ ಬೇರೆ ಸ್ಟೇಟ್ ಕಡೆಯಿಂದ ಎಲ್ಲ ಆರ್ಡರ್ ಮಾಡ್ತಿರ್ತೀರಲ್ವ, ತುಂಬ ಖುಷಿಯಾಗುತ್ತೆ ನನಗಂತೂ. ಬೆಂಗಳೂರಲ್ಲಿ ಆರ್ಡರ್ ಮಾಡಿರೋರೆ ಸ್ವಲ್ಪ ಕಡಿಮೆ ಜನ, ತುಂಬ ಬೇರೆ ಬೇರೆ ಸ್ಟೇಟ್ ಕಡೆ ನೀವು ಮಾಡ್ತೀರಲ್ವ, ಅದೊಂದು ನೋಡಿ ನನಗೆ ಖುಷಿಯಾಗುತ್ತೆ ಫ್ರೆಂಡ್ಸ್. ನೀವೆಷ್ಟು ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಾನು ಅದೇ ರೀತಿಯಾಗಿ ನಿಮಗೆ ಒಳ್ಳೊಳ್ಳೆ ಕ್ವಾಲಿಟಿಯಾಗಿ ತುಂಬ ಕಡಿಮೆ ಬೆಲೆಗೆ ಒಂದು ಪ್ರಾಡಕ್ಟನ್ನು ನಿಮ್ಮ ಮುಂದೆ ತಂದು ಇಡ್ತೀನಿ, ಆದಷ್ಟು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತೀನಿ. ಇನ್ನೂ ಒಂದು ಸ್ವಲ್ಪ ಆನ್ the way ಬರ್ತಾ ಇದೆ, ಇನ್ನೂ ಬರಬೇಕು. ಒಂದು 2 ಡೇಸಲ್ಲಿ ನಿಮಗೆ ಬಾಯ್ಸಿಗೆಲ್ಲ ತುಂಬ ಚೆನ್ನಾಗಿರೋದು, ಕ್ವಾಲಿಟಿಯಾಗಿರೋದು, ಚಳಿಗಾಲಕ್ಕೆ ಆಗುವಂಥ ಬಟ್ಟೆಗಳನ್ನೆಲ್ಲ ತರಿಸ್ತಾ ಇದ್ದೀನಿ. ವೆಯ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ. ಬನ್ನಿ ಫ್ರೆಂಡ್ಸ್. ನನ್ನ ಹಸ್ಬೆಂಡು ಒಬ್ಬರೇ ಎರಡೆರಡು ಪ್ರಾಡಕ್ಟನ್ನು ಆರ್ಡರ್ ಮಾಡಿದ್ದಾರೆ ಫ್ರೆಂಡ್ಸ್. ಒಂದು ದಿನಕ್ಕೆ ಒಂದು ಇಬ್ಬರು ಮೂವರು ಮಾಡ್ತಾರೆ. ಇವತ್ತು ನೈಟಿಗೆ ಇಬ್ಬರು ಮಾಡಿದರು.
ಒಬ್ಬರೇ ಎರಡೆರಡು ಮಾಡಿದ್ದಾರೆ. ಒಂದು ನಾಲ್ಕು ಜೊತೆ ಪ್ಯಾಕಿಂಗ್ ಮಾಡ್ತಾ ಇದ್ವಿ. ಒಬ್ಬರು ಬಂದು ಬಳ್ಳಾರಿ ಸೈಡು, ಇನ್ನೊಬ್ಬರು ಬಂದು ಮೈಸೂರು, ಇಲ್ಲ ಅಂದರೆ ಯಾವುದೋ ಗೊತ್ತಿಲ್ಲ ಫ್ರೆಂಡ್ಸ್. ಒಟ್ಟಿನಲ್ಲಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗಂತೂ. ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಇವತ್ತಿನ ದಿನ ವ್ಲಾಗ್ ಹೀಗಿತ್ತು. ನಾಳೆಯಿಂದ ಖಂಡಿತ ಆದಷ್ಟು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಕೆಲವಷ್ಟು ಜನ ಕೇಳ್ತಾ ಇದ್ರಿ, ಪ್ಲೀಸ್ ದಯವಿಟ್ಟು ಜಾಸ್ತಿ ವಿಡಿಯೋ ಮಾಡಿ ಅಂತ. ಒಂದು 10 ನಿಮಿಷ ಆದರೂ ಪರವಾಗಿಲ್ಲ, ನಾನು ವಿಡಿಯೋ ಮಾಡೇ ಮಾಡ್ತೀನಿ. ನಾಳೆಯಿಂದ ಕಂಪಲ್ಸರಿಯಾಗಿ ವಿಡಿಯೋ ನಿಮ್ಮ ಮುಂದೆ ಬರುತ್ತೆ ಅಂತ ಕೇಳ್ತೀನಿ. ಇಲ್ಲಿವರೆಗೂ ಯಾರೆಲ್ಲ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ ಅವರೆಲ್ಲರಿಗೂ thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ. Lots of love.